ಮಾಜಿ ಸಿಎಂ ಜೊತೆ ರಚಿತಾ ರಾಮ್ ನಂಟು. ಒಂದು ಕೋಟಿ ಕಾರಿನ ಹಿಂದೆ ಬಿದ್ದ ರಚಿತಾ ರಾಮ್. ಲಾಯರ್ ಜಗದೀಶ್ ಆರೋಪಕ್ಕೆ ಸ್ಪಷ್ಟತೆ ಕೊಟ್ಟ ರಚಿತಾ ರಾಮ್. ಲಾಯರ್ ಜಗದೀಶ್ ಆರೋಪಕ್ಕೆ ರಚಿತಾ ರಾಮ್ ಕೆಂಡಮಂಡಲ. ಸ್ಯಾಂಡಲ್ವುಡ್ dimpleqeenrachitharam ಅವರು ಸದ್ಯ ಕನ್ನಡದ ಟಾಪ್ ನಟಿಯರಲ್ಲಿ ಒಬ್ಬರು. ಅಲ್ಲದೆ ಅತಿ ಹೆಚ್ಚು ಸಂಭಾವನೆ ಪಡೆಯುವ ನಟಿ ಕೂಡ. ಸದ್ಯ ರಚಿತಾ ರಾಮ್ ಅವರ ಸಂಭಾವನೆಯು ಕೋಟಿ ಕ್ಲಬ್ನಲ್ಲಿದೆ. ಅಷ್ಟಕ್ಕೂ ರಚಿತಾ ರಾಮ್ ಅವರು ಮೊದಲಿಗೆ ಕಿರುತೆರೆ ಮೂಲಕ ನಟನೆಗೆ ಬಣ್ಣ ಹಚ್ಚಿದವರು, ಇಂದು ಅದ್ಭುತ ನಟಿಯಾಗಿ ಹೊರಹೊಮ್ಮಿದ್ದಾರೆ. ಸ್ನೇಹಿತರೆ, ಕೆಲ ದಿನಗಳ ಹಿಂದೆ ಅಷ್ಟೇ ನಟಿ ರಚಿತಾ ರಾಮ್ ಬಗ್ಗೆ ಲಾಯರ್ ಜಗದೀಶ್ ಗಂಭೀರ ಆರೋಪಗಳನ್ನ ಮಾಡಿದ್ರು. ನಟಿಯ ಬಗ್ಗೆ ಮಾತನಾಡಿದ್ದ ಜಗದೀಶ್ ವಿಡಿಯೋ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇದೀಗ ಎಲ್ಲ ಆರೋಪಗಳಿಗೂ ನಟಿ ರಚಿತಾ ರಾಮ್ ಮೊದಲ ಬಾರಿಗೆ ಪ್ರತಿಕ್ರಿಯೆ ನೀಡಿದ್ದು, ಲಾಯರ್ ಜಗದೀಶ್ಗೆ ಸಖತ್ತಾಗಿಯೇ ತಿರುಗೇಟು ನೀಡಿದ್ದಾರೆ. ಸ್ನೇಹಿತರೆ, ಸಂದರ್ಶನ ಒಂದರಲ್ಲಿ ನಿಮ್ಮ ಮೇಲೆ ಲಾಯರ್ ಜಗದೀಶ್ ಮಾಡಿರುವ ಆರೋಪಗಳ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು ಎಂಬ ಪ್ರಶ್ನೆಗೆ ಖಡಕ್ ಉತ್ತರ ಕೊಟ್ಟ ನಟಿ ರಚಿತಾ ರಾಮ್, ತಂದೆ ತಾಯಿ ಒಡ ಹುಟ್ಟಿದವರು ಬಿಟ್ರೆ ಸಂಬಂಧಿಕರು ಕೂಡ ಅದು ಇದು ಅಂತ ಒಂದಷ್ಟು ಮಾತಾಡ್ತಾರೆ, ಇನ್ನು ಇವರ ಬಗ್ಗೆ ಏನು ಹೇಳಲಿ ಎಂದಿದ್ದಾರೆ. ಇನ್ನು ನಾನು ಹನ್ನೆರಡು ವರ್ಷದಿಂದ ಇಂಡಸ್ಟ್ರಿಯಲ್ಲಿ ಕೆಲಸ ಮಾಡ್ತಿದ್ದೇನೆ. ನಾನು ಸಿನಿಮಾಗಳಲ್ಲಿ ಕೆಲಸ ಮಾಡಲು ಪಡೆಯಬೇಕಾದ ಸಂಭಾವನೆ ಕೂಡ ಪಡೆಯುತ್ತಿದ್ದೇನೆ. ಅವಶ್ಯಕತೆ ಇದ್ದ ಕಡೆ ಮಾತ್ರ ನಾನು ಮಾತನಾಡುವೆ. ನಾನು ಶೂಟಿಂಗ್ನಲ್ಲಿ ಬ್ಯುಸಿ ಇರ್ತೀನಿ. ಟೈಮ್ ಸಿಕ್ಕಾಗ ಫ್ಯಾಮಿಲಿ ಜೊತೆ ಕಾಲ ಕಳೆಯುವೆ. ನೀವು ಹೇಳಿದ ಆ ವ್ಯಕ್ತಿ ವಯಸ್ಸಿನಲ್ಲಿ ದೊಡ್ಡವರಿದ್ದಾರೆ, ಜೀವನದಲ್ಲಿ ತುಂಬಾ ಅನುಭವ ಇರುವ ವ್ಯಕ್ತಿ. ನನ್ನ ಬಗ್ಗೆ ಏನೇ ಮಾತನಾಡಿರಲಿ, ಆ ವ್ಯಕ್ತಿ ಬಗ್ಗೆ ನಾನು ಅಗೌರವ ತೋರುವಂತೆ ಮಾತಾಡಲ್ಲ ಅಂತ ಅಂತೆ ಕಂತೆಗಳ ಬಗ್ಗೆ ಪ್ರತಿಕ್ರಿಯಿಸುವುದಿಲ್ಲ. ನಾನು ಅಂತಹ ಕೆಲಸ ಮಾಡಿದ್ರೆ ಹೌದು, ನಾನು ಹಾಗೇ ಮಾಡಿದ್ದೇನೆ, ನನ್ನ ಲೈಫ್ ನನ್ನಿಷ್ಟ ಅಂತಿದ್ದೆ. ಆದ್ರೆ ನಾನು ಅಂತಹ ಕೆಲಸ ಮಾಡಿಲ್ಲ. ತಪ್ಪು ಮಾಡಿದ್ರೆ ಒಪ್ಕೊಳ್ತೇನೆ. ನಾನು ಸರಿಯಾಗಿದ್ದಾಗ ಆ ದೇವರೇ ಬಂದು ತಪ್ಪು ಅಂದ್ರೂ ನಾನು ಒಪ್ಪೋದಿಲ್ಲ ಎಂದು ರಚಿತಾ ರಾಮ್ ಟಾಂಗ್ ನೀಡಿದ್ದಾರೆ. ಸ್ನೇಹಿತರೆ, ಒಂದು ವೇಳೆ ಕಷ್ಟ ಬಂದು ಎಲ್ಲವನ್ನೂ ಕಳೆದುಕೊಂಡ್ರು ನಾನು ದೇವಸ್ಥಾನದಲ್ಲಿ ಕೆಲಸ ಮಾಡಿ ಪ್ರಸಾದ ತಿಂದು ಬದುಕುತ್ತೇನೆ. ಯಾರ ಜೊತೆಗೂ ಹೋಗಿ ನಾನು ಇರುವುದಿಲ್ಲ. ಇದು ನನಗೆ ಅಪ್ಪ ಅಮ್ಮ ಹೇಳಿಕೊಟ್ಟಿರೋದು ಅಂತ ನಟಿ ರಚಿತಾ ರಾಮ್ ಅವರು ಹೇಳಿದ್ದಾರೆ. ಒಟ್ಟಿನಲ್ಲಿ ಟಾಪ್ ನಟಿಯಾಗಿ ಸಾಲು ಸಾಲು ಸಿನಿಮಾಗಳಲ್ಲಿ ಬ್ಯುಸಿಯಾಗಿರುವ ರಚಿತಾ ರಾಮ್ ಟಿವಿ ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿಯೂ ಕಾಣಿಸಿಕೊಳ್ಳುತ್ತಾ ಮನೋರಂಜನೆ ನೀಡಿದ್ದಾರೆ. ಮಜಾ ಭಾರತ, ಡ್ರಾಮಾ ಜೂನಿಯರ್ಸ್, ಭರ್ಜರಿ ಬ್ಯಾಚುಲರ್ ಶೋನಲ್ಲಿ ರಚಿತಾ ರಾಮ್ ಜಡ್ಜ್ ಆಗಿ ಕಾಣಿಸಿಕೊಂಡಿದ್ದು ಸಖತ್ ಮನರಂಜನೆ ನೀಡಿದ್ರು. ತನ್ನ ನಗುವಿನಿಂದಲೇ ಅಭಿಮಾನಿಗಳ ಮನಗೆದ್ದಿದ್ದಾರೆ. ಸಾಲು ಸಾಲು ಸಿನಿಮಾಗಳಲ್ಲೂ ನಟಿ ಬ್ಯುಸಿಯಾಗಿದ್ದಾರೆ.